ಕುಂಭಮೇಳದಲ್ಲಿ ಸ್ನಾನ ಮಾಡಿದರೆ ದೇಶದ ಬಡತನ ನೀಗುವುದಿಲ್ಲ. ಮೋದಿ, ಅಮಿತ್ ಶಾ ಅವರು ನೂರು ಜನ್ಮ ಎತ್ತಿದ್ರೂ ಸ್ವರ್ಗಕ್ಕೆ ಹೋಗಲ್ಲ ಎಂದು ಕಾಂಗ್ರೆಸ್ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿರುವ ವಿವಾದಾತ್ಮಕ ಹೇಳಿಕೆಗೆ ಉಡುಪಿಯಲ್ಲಿ ಬಿಜೆಪಿ ಶಾಸಕ ಯಶ್ಪಾಲ್ ಸುವರ್ಣ ತಿರುಗೇಟು ನೀಡಿದ್ದಾರೆ. ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬೇಜವಾಬ್ದಾರಿಯುತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ, ರಾಷ್ಟ್ರದ ದೊಡ್ಡ ನಾಯಕನಿಗೆ ಇದು ಶೋಭೆ ತರುವುದಿಲ್ಲ. ಹಿಂದೂ ಧರ್ಮ ಏನು ಎಂದು ಗೊತ್ತಿಲ್ಲದವರು ಸ್ವರ್ಗ ನರಕದ ಬಗ್ಗೆ ಮಾತನಾಡುತ್ತಿದ್ದಾರೆ. ಹಿಂದೂ ಧರ್ಮದ ಆಚಾರ ವಿಚಾರ ಗೊತ್ತಿಲ್ಲದೆ ಸ್ವರ್ಗದ ವಿಚಾರ ಮಾತನಾಡುವ ನೈತಿಕತೆ ನಿಮಗಿಲ್ಲ ಎಂದು ತಿರುಗೇಟು ನೀಡಿದ್ದಾರೆ. ಕುಂಭಮೇಳದಲ್ಲಿ ವಿಶ್ವದ ವಿವಿಧೆಡೆಯಿಂದ ಬಂದು ಜನರು ಭಾಗಿಯಾಗುತ್ತಿದ್ದಾರೆ. ಖರ್ಗೆ ವಿಶ್ವದ ಜನ ತಲೆ ತಗ್ಗಿಸುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ವಿಶ್ವದ ಜನ ಒಪ್ಪಿದ್ದಾರೆ. ಅಮಿತ್ ಶಾ ಏಳಿಗೆ ಮತ್ತು ನಾಯಕತ್ವವನ್ನು ಒಪ್ಪದವರು ಇಂಥ ಹೇಳಿಕೆಯನ್ನ ಕೊಡುತ್ತಿದ್ದಾರೆ ಎಂದು ಟೀಕಿಸಿದರು.
ಪ್ರಾಯದೋಷದಿಂದ ಅದು ಹೇಳಿಕೆಯಾಗಿದ್ದರೆ ಖಂಡಿತವಾಗಿ ಕಾಂಗ್ರೆಸ್ ಇತರ ನಾಯಕರು ಆ ಬಗ್ಗೆ ಸ್ಪಷ್ಟತೆಯನ್ನು ನೀಡಬೇಕು. ಏಕೆಂದರೆ ಒಬ್ಬ ನಾಯಕರು ಈ ರೀತಿ ಹೇಳಿಕೆ ನೀಡಿದಾಗ ಇಡೀ ದೇಶದ ಇಡೀ ಜನರು ಅದನ್ನು ಗಮನಿಸ್ತಿದ್ದಾರೆ. ಇಡೀ ದೇಶದ ವಿಶ್ವದ ಜನರು ಕೂಡ ಇವತ್ತು ಗಂಗಾ ಆ ಒಂದು ಪ್ರಯಾಗದಲ್ಲಿ ನಡೆಯುವಂಥ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಬೇಕೆಂಬ ಹಂಬಲದೊಂದಿಗೆ ಇವತ್ತು ತರತುರಿಯಲ್ಲಿ, ಏಕೆಂದರೆ ಕೆಲವರಿಗೆ ಇವತ್ತು ಟಿಕೆಟ್ ಇರ್ಬೋದು, ಅಲ್ಲಿ ವಾಸ್ತವದ ಬಗ್ಗೆ ಅವಕಾಶಗಳು ಸಿಕ್ಕದ ಸಂದರ್ಭದಲ್ಲಿ ಕೂಡ ಪೈಪೋಟಿಯನ್ನು ನಡೆಸುವಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಖರ್ಗೆ ಅವರೇ ತಮ್ಮ ವಯಸ್ಸು ಮೀರಿ ಆಗಿದೆ, ಅದರಿಂದಾಗಿ ಈ ಕೊನೆಯ ಸಂದರ್ಭದಲ್ಲಿ ಈ ರೀತಿಯ ಹೇಳಿಕೆಗಳನ್ನು ನೀಡಿ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂಥ ಕೆಲಸ ಮಾಡಬೇಡಿ. ಖಂಡಿತವಾಗಿ ಇಂತಹ ಹೇಳಿಕೆಗಳನ್ನು ನಾವು ಖಂಡಿತವಾಗಿ ಸಹಿಸುವುದಿಲ್ಲ. ಸಾರ್ವಜನಿಕವಾಗಿ ತಾವು ಕ್ಷಮೆಯನ್ನು ತಕ್ಷಣ ಯಾಚಿಸಬೇಕು. ಖರ್ಗೆ ಅವರು ನಮ್ಮ ಧಾರ್ಮಿಕದ ಬಗ್ಗೆ ಭಾಳ ಕಟುವಾಗಿ ಮಾತಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಸ್ವರ್ಗ ಯಾವುದು ನರಕ ಯಾವುದೆಂಬುದನ್ನು ಅವರು ತಿಳಿಲಿಕ್ಕೆ ಭಾಳ ಕಷ್ಟ. ಏಕೆಂದರೆ ಅವರಿಗೆ ಹಿಂದೂ ಧರ್ಮ ಏನು, ಹಿಂದೂ ಧರ್ಮದ ಆಚಾರ ವಿಚಾರ ಏನು ಗೊತ್ತಿಲ್ಲದಾಗ ಸ್ವರ್ಗದ ಬಗ್ಗೆ ಮಾತಾಡೋದು ಕೂಡ ಅವರಿಗೆ ನೈತಿಕತೆ ಇಲ್ಲ. ಆ ಸಂದರ್ಭದಲ್ಲಿ ಕೇವಲ ಹೇಳಿಕೆಗಳ ಮೂಲಕ ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಿದ್ದಾರೆ. ಇಡೀ ವಿಶ್ವದ ನಾಯಕ ಎನಿಸಿಕೊಂಡ ನರೇಂದ್ರ ಮೋದಿಯವರನ್ನು ಇಡೀ ವಿಶ್ವದ ಜನರು ಒಪ್ಪಿದ್ದಾರೆ. ವಿಶ್ವದ ಜನರು ಅವರ ಅಭಿವೃದ್ಧಿ ಬಗ್ಗೆ ಶಬಾಸನ್ನು ಹೇಳ್ತಿದ್ದಾರೆ. ಆ ಸಂದರ್ಭದಲ್ಲಿ ಅವರ ಏಳಿಗೆಯನ್ನು, ಅವರ ನಾಯಕತ್ವದ ಒಂದು ಗುಣಗಳನ್ನು ಸಹಿಸಲಾಗದೆ ಈ ರೀತಿ ದಾರಿ ತಪ್ಪಿಸುವಂಥ ಹೇಳಿಕೆ ನೀಡುವುದು ಖಂಡನೀಯ. ಖಂಡಿತವಾಗಿಯೂ ಖರ್ಗೆ ಅವರೇ, ನಿಮ್ಮ ಪ್ರಾಯದ ಒಂದು ದೋಷದಿಂದ ಹೇಳಿದ್ದೀರಿ. ಖಂಡಿತವಾಗಿ ನರೇಂದ್ರ ಮೋದಿ ಅಂತ ವ್ಯಕ್ತಿತ್ವ ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ದೇಶದಲ್ಲಿ ಪಡೀಲಿಕ್ಕೆ ಕಷ್ಟ ಸಾಧ್ಯ ಉಂಟು. ಆ ಸಂದರ್ಭದಲ್ಲಿ ಅವರ ಮಾರ್ಗದರ್ಶನ, ಅವರ ಆಡಳಿತ ಇನ್ನಷ್ಟು ನಮ್ಮ ದೇಶಕ್ಕೆ ಅಗತ್ಯ ಇದೆ ಅಂತ ಮಾತನ್ನು ಮಾಧ್ಯಮದ ಮುಂದೆ ನಾನು ಹೇಳ್ತೇನೆ.